Hi friends, welcome to my channel. ಹಲವಾರು ರೀತಿಯ ತೈಲಗಳನ್ನು ನಾವು ಬಳಸಿಕೊಳ್ಳುತ್ತೇವೆ. ಒಂದೊಂದು ರೀತಿಯ ತೈಲಗಳು ಹಲವಾರು ಲಾಭಗಳನ್ನು ನೀಡುವುದು. ತೆಂಗಿನ ಎಣ್ಣೆ, ಬಾದಾಮಿ ಎಣ್ಣೆ, ಆಲಿವ್ ತೈಲ, ಇನ್ನೂ ಹಲವಾರು ಎಣ್ಣೆಗಳು ಇವೆ. ಇದರಲ್ಲಿ ನೀಲಗಿರಿ ಎಣ್ಣೆ ಕೂಡ ತನ್ನಲ್ಲಿರುವಂತಹ ಆರೋಗ್ಯ ಗುಣಗಳಿಂದ ಜನಪ್ರಿಯತೆ ಪಡೆದುಕೊಳ್ಳುತ್ತಿದೆ. ಇದು ಅತ್ಯಂತ ಜನಪ್ರಿಯ ಸಾರಭೂತ ತೈಲಗಳಲ್ಲಿ ಒಂದಾಗಿದೆ. ಈ ಮರದ ಎಲೆಗಳನ್ನು ಒಣಗಿಸಿ ಅದನ್ನು ಪುಡಿ ಮಾಡಿ ಬಳಿಕ ಬಟ್ಟಿ ಇಳಿಸಿಕೊಂಡು ಎಣ್ಣೆ ತೆಗೆಯಲಾಗುತ್ತದೆ. ಇದು ತುಂಬ ಸಿಹಿ ಹಾಗೂ ಸುಗಂಧವನ್ನು ಹೊಂದಿದೆ. ನೀಲಗಿರಿ ಎಣ್ಣೆಯಲ್ಲಿ ಇರುವಂತಹ ಔಷಧೀಯ ಗುಣಗಳಿಂದಾಗಿ ಇದು ಇಂದು ವಿಶ್ವದೆಲ್ಲೆಡೆಯಲ್ಲಿ ತುಂಬ ಜನಪ್ರಿಯವಾಗಿದೆ. ನೀಲಗಿರಿಯಲ್ಲಿ ಸಿನೋಲ್ ಎನ್ನುವ ಅಂಶವಿದೆ. ಈ ನೈಸರ್ಗಿಕ ದತ್ತ ಅಂಶವು ಪ್ರತಿರೋಧಕ ಶಕ್ತಿ ಹೆಚ್ಚಿಸುವುದು, ನಂಜು ನಿರೋಧಕ, ಸೋಂಕು ನಿವಾರಕ ಹಾಗೂ ಕಫಹಾರಿ, ಆಂಟಿಆಕ್ಸಿಡೆಂಟ್, ಉರಿಯೂತ ಶಮನಕಾರಿ ಮತ್ತು ಚಿಕಿತ್ಸಕ ಗುಣ ಹೊಂದಿದೆ. ನೀಲಗಿರಿ ಎಣ್ಣೆಯನ್ನು ಹೆಚ್ಚಾಗಿ ಶೀತ ಮತ್ತು ಕಫ ಉಂಟಾದ ವೇಳೆ ಔಷಧಿಯಾಗಿ ಬಳಸಲಾಗುತ್ತದೆ. ಈ ಎಣ್ಣೆಯನ್ನು ಎದೆಗೆ ಉಜ್ಜಿಕೊಳ್ಳಬೇಕು. ಗಂಟಲು ನೋವು, ನೋವು ನಿವಾರಕಗಳಿಗೂ ಈ ಎಣ್ಣೆ ಬಳಕೆ ಮಾಡಲಾಗುತ್ತದೆ. ಈ ವಿಡಿಯೋ ಮೂಲಕ ನೀಲಗಿರಿ ಎಣ್ಣೆಯಲ್ಲಿರುವ ಆರೋಗ್ಯಕಾರಿ ಉಪಯೋಗಗಳ ಬಗ್ಗೆ ತಿಳಿಸಿಕೊಡ್ತೇವೆ. ನೀಲಗಿರಿ ಎಣ್ಣೆಯಲ್ಲಿ ವೈರಸ್ ಮತ್ತು ಬ್ಯಾಕ್ಟೀರಿಯಾ ವಿರೋಧಿ ಗುಣಗಳು ಇವೆ. ಇದು ಶೀತ ಮತ್ತು ಕಫ ಕಟ್ಟಿರುವುದನ್ನು ನಿವಾರಣೆ ಮಾಡಲು ನೆರವಾಗುವುದು. ಸಿನಾಲ್ ಎನ್ನುವಂತಹ ಅಂಶವು ನೀಲಗಿರಿ ಎಣ್ಣೆಯಲ್ಲಿ ಇರುವ ಕಾರಣದಿಂದಾಗಿ ಇದು ಸೂಕ್ಷ್ಮಾಣು ವಿರೋಧಿಯಾಗಿ ಕೆಲಸ ಮಾಡಿ ಹಲವಾರು ರೀತಿಯ ಬ್ಯಾಕ್ಟೀರಿಯಾ, ವೈರಸ್, ಶಿಲೀಂಧ್ರ ನಿವಾರಣೆ ಮಾಡುವುದು. ನೀಲಗಿರಿ ಎಣ್ಣೆಯ ಸುಗಂಧವನ್ನು ಮೂಗಿನ ಮೂಲಕ ಎಳೆದುಕೊಳ್ಳುವುದರಿಂದ ಕಫವು ತೆಳುವಾಗುವುದು ಮತ್ತು ಕಟ್ಟಿದ ಮೂಗಿನ ಸಮಸ್ಯೆಯು ನಿವಾರಣೆಯಾಗುವುದು. ಇದರಿಂದ ಶೀತ ಮತ್ತು ಜ್ವರ ಕಡಿಮೆಯಾಗುವುದು. ಇದು ಪ್ರತಿರೋಧಕ ಉತ್ತೇಜಕ, ಉರಿಯೂತ ಶಮನಕಾರಿ, ಆಂಟಿಆಕ್ಸಿಡೆಂಟ್, ನೋವು ನಿವಾರಕ ಮತ್ತು ಸ್ಪಾಸ್ಮೊಲಿಟಿಕ್ ಗುಣಗಳನ್ನು ಹೊಂದಿದೆ ಹಾಗೂ ವಿವಿಧ ರೀತಿಯ ಲಕ್ಷಣಗಳನ್ನು ನಿವಾರಣೆ ಮಾಡುವುದು. ನೀಲಗಿರಿ ಎಣ್ಣೆಯಲ್ಲಿ ಇರುವಂತಹ ಯೂಕಲಿಪ್ಟಾಲ್ ಎನ್ನುವ ಅಂಶವು ಕೆಮ್ಮು ನಿವಾರಣೆ ಮಾಡುವುದು. ಕೆಮ್ಮು ನಿವಾರಣೆ ಮಾಡುವಂತಹ ಹಲವಾರು ರೀತಿಯ ಔಷಧಿಗಳಲ್ಲಿ ನೀಲಗಿರಿ ಎಣ್ಣೆಯೂ ಒಂದು ಪ್ರಮುಖ ಅಂಶವನ್ನಾಗಿ ಬಳಸಲಾಗುತ್ತದೆ. ಬೇರೆ ಬೇರೆ ರೀತಿಯ ಕೆಮ್ಮಿನ ಔಷಧಿಗಳಲ್ಲಿ ಇದರ ಪ್ರಮಾಣ ವ್ಯತ್ಯಾಸವಿರಬಹುದು. ಕೆಮ್ಮು ನಿವಾರಣೆ ಮಾಡುವ ಜೊತೆಗೆ ನೀಲಗಿರಿ ಎಣ್ಣೆಯು ಉಸಿರಾಟದ ಕೆಲವು ಸಮಸ್ಯೆಗಳನ್ನು ನಿವಾರಿಸುವುದು. ಇದರಲ್ಲಿ ಮುಖ್ಯವಾಗಿ ಅಸ್ತಮಾ, ಬ್ರಾಂಕೈಟಿಸ್, ದೀರ್ಘಕಾಲದ ಪ್ರತಿಬಂಧಕ ಶ್ವಾಸಕೋಶದ ರೋಗ, ನ್ಯುಮೋನಿಯಾ ಮತ್ತು ಕ್ಷಯರೋಗವನ್ನು ಇದು ಕಡಿಮೆ ಮಾಡುವುದು. ನೀಲಗಿರಿ ಎಣ್ಣೆಯು ಗಂಟು ಮತ್ತು ಸ್ನಾಯು ನೋವಿಗೆ ಶಮನಕಾರಿಯಾಗುವುದು. ಇದರಲ್ಲಿ ಇರುವಂತಹ ನೋವು ನಿವಾರಕ ಮತ್ತು ಉರಿಯೂತ ಶಮನಕಾರಿ ಗುಣವು ಇದಕ್ಕೆ ಕಾರಣವಾಗಿದೆ. ನೀಲಗಿರಿ ಎಣ್ಣೆಯು ತುಂಬ ಶಾರೀರಿಕ ಪ್ರತಿಕ್ರಿಯೆ ಉಂಟು ಮಾಡುವುದು ಮತ್ತು ಇದರಿಂದಾಗಿ ಇದು ನೋವು ನಿವಾರಣೆ ಮಾಡಲು ತುಂಬ ಪರಿಣಾಮಕಾರಿ ಮತ್ತು ಅಭ್ಯಾಸಕ್ಕೆ ಮೊದಲು ಇದು ಅಥ್ಲೀಟ್ಗಳಿಗೆ ತುಂಬ ಪರಿಣಾಮಕಾರಿ. ನೋವು ನಿವಾರಕ ಮತ್ತು ಉರಿಯೂತ ಶಮನಕಾರಿ ಔಷಧಿಗಳನ್ನು ನೀಲಗಿರಿ ಎಣ್ಣೆಯ ಅಂಶಗಳಿಂದ ತಯಾರಿಸಲಾಗುತ್ತದೆ. ಎರಡರಿಂದ ಮೂರು ಚಮಚ ನೀಲಗಿರಿ ಎಣ್ಣೆಯನ್ನು ಎರಡು ಚಮಚ ಬಿಸಿ ತೆಂಗಿನ ಎಣ್ಣೆಗೆ ಹಾಕಿ. ಇದನ್ನು ಬಾಧಿತ ಜಾಗಕ್ಕೆ ಹಚ್ಚಿಕೊಂಡು ಸುಮಾರು ಐದರಿಂದ ಹತ್ತು ನಿಮಿಷದ ಕಾಲ ಮಸಾಜ್ ಮಾಡಿಕೊಳ್ಳಿ. ದಿನಾಲೂ ಎರಡರಿಂದ ಮೂರು ಸಲ ಇದನ್ನು ಪುನರಾವರ್ತಿಸಿ.
ನೀಲಗಿರಿ ಎಣ್ಣೆಯು ಬಾಯಿಯ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಬ್ಯಾಕ್ಟೀರಿಯಾ ವಿರೋಧಿ ಗುಣವನ್ನು ಹೊಂದಿರುವ ಇದು ದಂತಕುಳಿ, ಜಿಂಜಿವೈಟಿಸ್ ಮತ್ತು ದಂತಪದರ ನಿವಾರಣೆ ಮಾಡುವುದು. ಇದರಲ್ಲಿ ಇರುವಂತಹ ಸುಗಂಧವು ಉಸಿರಿನ ದುರ್ವಾಸನೆ ತಡೆಯುವುದು ಮತ್ತು ಬಾಯಿಯು ತಾಜಾವಾಗಿರಲು ನೆರವಾಗುವುದು. ನೀಲಗಿರಿ ಎಣ್ಣೆಯು ತಲೆ ಏನು ಮತ್ತು ತುರಿಕೆ ನಿವಾರಣೆ ಮಾಡುವುದು. ನೈಸರ್ಗಿಕವಾಗಿ ಕೀಟನಾಶಕಾರಿಯಾಗಿರುವಂತಹ ನೀಲಗಿರಿ ಎಣ್ಣೆಯು ಏನು ಕೊಲ್ಲುವುದು ಮತ್ತು ಅದರ ಮೊಟ್ಟೆಗಳನ್ನು ಕೂಡ. ಸಣ್ಣ ಗಾಯಗಳ ಚಿಕಿತ್ಸೆಗೆ ಒಂದು ಬಾಟಲಿ ನೀಲಗಿರಿ ಎಣ್ಣೆಯನ್ನು ಜೊತೆಗೆ ಇಟ್ಟುಕೊಂಡರೆ ತುಂಬ ಒಳ್ಳೆಯದು. ತರುಚಿದ ಗಾಯ, ಚಾಕುವಿನ ಸಣ್ಣ ಇರಿತ ಇತ್ಯಾದಿಗಳಿಗೆ ಇದು ತುಂಬ ಪರಿಣಾಮಕಾರಿ. ನೀಲಗಿರಿ ಎಣ್ಣೆಯಿಂದಾಗಿ ಉರಿಯೂತ ನಿವಾರಣೆ ಮಾಡಬಹುದು ಮತ್ತು ಇದರಿಂದ ಗಾಯ ಶಮನವಾಗುವುದು. ಇದು ನೈಸರ್ಗಿಕ ನೋವು ನಿವಾರಕವಾಗಿಯೂ ಕೆಲಸ ಮಾಡುವುದು. ದೇಹದ ಯಾವುದೇ ಭಾಗದಲ್ಲಿ ಬೊಕ್ಕೆ ಮೂಡಿದ್ದರೆ ನೀವು ಇದನ್ನು ನೀಲಗಿರಿ ಎಣ್ಣೆಯಿಂದ ನಿವಾರಣೆ ಮಾಡಬಹುದು. ಇದರಲ್ಲಿ ನೈಸರ್ಗಿಕ ಬ್ಯಾಕ್ಟೀರಿಯಾ ವಿರೋಧಿ ಗುಣಗಳು ಇವೆ. ಇದು ಬೊಕ್ಕೆ ಉಂಟು ಮಾಡುವಂತಹ ಕೆಲವೊಂದು ಬ್ಯಾಕ್ಟೀರಿಯಾವನ್ನು ತಡೆಯುವುದು. ಇದರಿಂದ ನೀಲಗಿರಿ ಎಣ್ಣೆಯು ಮೂಲ ಸಮಸ್ಯೆ ನಿವಾರಣೆ ಮಾಡುವುದು. ಇದು ಬೇಗನೆ ಶಮನ ನೀಡುವುದು ಮತ್ತು ಸೋಂಕು ಹೆಚ್ಚದಂತೆ ತಡೆಯುವುದು. ತಲೆಬುರುಡೆಯ ತುರಿಕೆಗೆ ನೀಲಗಿರಿ ಎಣ್ಣೆಯು ತುಂಬ ಪರಿಣಾಮಕಾರಿ. ತಲೆಹೊಟ್ಟು ಮತ್ತು ಇತರ ಕೆಲವು ಸಮಸ್ಯೆಗಳಿಂದಾಗಿ ತಲೆಯಲ್ಲಿ ತುರಿಕೆ ಕಾಣಿಸಿಕೊಳ್ಳಬಹುದು. ನೀಲಗಿರಿ ಎಣ್ಣೆಯಲ್ಲಿ ಶಿಲೀಂಧ್ರ ವಿರೋಧಿ ಗುಣಗಳು ಸಮೃದ್ಧವಾಗಿದ್ದು ಇದು ಸೋಂಕು ನಿವಾರಣೆ ಮಾಡುವುದು ಮತ್ತು ಕಲ್ಮಶವು ಅಲ್ಲಿ ಜಮೆಯಾಗದಂತೆ ತಡೆಯುವುದು. ನೀಲಗಿರಿ ಎಣ್ಣೆಯನ್ನು ಹೆಚ್ಚಾಗಿ ಕೀಟನಾಶಕವಾಗಿ ಬಳಸಿಕೊಳ್ಳಲಾಗುತ್ತದೆ. ಇದರಲ್ಲಿ ಇರುವಂತಹ ಸುಗಂಧವು ನೈಸರ್ಗಿಕವಾಗಿ ಕೀಟನಾಶಕವಾಗಿ ಕಾರ್ಯನಿರ್ವಹಿಸುವುದು ಮತ್ತು ಮನೆಯಲ್ಲಿ ಸೊಳ್ಳೆ, ನೊಣ ಮತ್ತು ಇತರ ಕೀಟಗಳಿಂದ ಮುಕ್ತಿ ನೀಡುವುದು. ಇದನ್ನು ಬಳಸುವುದು ತುಂಬ ಸುರಕ್ಷಿತ ಮತ್ತು ಮಕ್ಕಳ ಮೇಲೆ ಯಾವುದೇ ಪರಿಣಾಮ ಬೀರದು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಮತ್ತಷ್ಟು ಆರೋಗ್ಯದ ಸುದ್ದಿಯನ್ನು ಪಡೆದುಕೊಳ್ಳಲು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.